ಸರಿ ಲೋಲಂದು ಅಕ್ಕ, ನಾನು ಹಾಗಾದ್ರೆ ಹೊರಡ್ತೀನಿ.
ಆಯ್ತು ಆಯ್ತು ಆಯ್ತು, ಹೋಗ್ ಬಾ ಮುಬಿನ. ಇನ್ನೊಂದ್ಸರಿ ಯಾವಾಗನ ತಂದಾಗ ನೀನು ಏನಾನ ಕೇಳಿದ್ನ ನಾನು ಇಲ್ಲ ಅಂದಂಗೆ ಕೊಡ್ತೀನಿ ಮುಬಿನ. ಇವತ್ತು ಬೇಜಾರಾಗಬೇಡ ಮುಬಿನ.
ಲೋಲಂದು ಅಕ್ಕ, ನಂದು ಮೂಗು ಐತಲ್ಲ, ಅದು ನಮ್ದಕ್ಕೆ ಯಾವತ್ತೂ ಮೋಸನೇ ಮಾಡೋಕ್ಕಿಲ್ಲ. ನಿಮ್ಮದು ಮನೆಯಲ್ಲಿ ನನಗೆ ಚಿಕನ್ ಸ್ಮೆಲ್ಲು ಬರ್ತಾ ಉಂಟು. ಚಿಕನ್ ಸಾರು ಏನಾದರೂ ಮಾಡಿದ್ರಾ ಲೋಲಂದು ಅಕ್ಕ?
ತಾ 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 ಮುಬಿನ, ಇಲ್ಲ ಕಣವ. ನಾನು ಹಂಗೇನಾಗಿದ್ದಿದ್ರೆ ಅಲ್ಲ ಕಣೆ, ನಿನ್ನ ಮನೆಗೆ ಬಂದಿ ಅಂದ್ರೆ ನಾನು ಊಟಕ್ಕೆ ಕೊಡ್ತಿದ್ದಿಲ್ಲ. ಏ ಛೇ, ಇಲ್ಲಪ್ಪ. ಎಲ್ಲ ಪಕ್ಕದ ಮನೆಯವರು ಮಾಡಿರ್ಬೇಕು, ಆ ಸ್ಮೆಲ್ಲು ನಮ್ಮ ಮನೆವರೆಗೂ ಬರ್ತಾ ಉಂಟು. ಹಂಗಾಗಿ ನಿನ್ ಮೂಗಿಗೆ ಹಂಗ ಅನಿಸ್ತಾ ಉಂಟು. ಅದಕ್ಕೆ ನಾನು ಏನ್ ಮಾಡೋಣ ಮುಬಿನ? ಹಂಗೇನಿಲ್ಲ, ನೀನ್ ಹೋಗ್ಬಾ ಹೋಗ್ಬಾ.
ಆದರೂ ನನಗೆ ಯಾಕೋ ಹಂಗ ಅನಿಸ್ತಾ ಇಲ್ಲ ಲೋಲಂದು ಅಕ್ಕ. ಇರಲಿ ಬಿಡಿ, ಸರಿ ನಾನು ಹೋಗ್ತೀನಿ.
ಅಲ್ಲಿಂದ ಹೋಗ್ತೀನಿ ಹೋಗ್ತೀನಿ ಅಂತಾನೆ ಇದ್ದಾಳೆ, ಹೋಗಂಗೆ ಇಲ್ಲ. ನನಗೆ ನೋಡಿದ್ರೆ ಹೊಟ್ಟೆಗೆ ಸಂಕಟಾಗಿ ಇಲ್ಲಿ ಹೆಗ್ಣೆಲ್ಲ ಓಡಾಡ್ತಿದ್ದಾವೆ. ಒಂದ್ ತುತ್ತು ಕೂಳ್ ತಿನ್ನಕ್ಕೆ ಬಿಡವಲ್ರಲ್ಲೋ.
ಲೋಲಿ ಲೋಲಿ, ಇದೆಯೇನೆ ಒಳಗೆ?
ಅಯ್ಯೋ, ಮತ್ತಾರು ಒಕ್ಕರಿಸಿದ್ರಪ್ಪ ಇವತ್ತೇನೋ ನನಗೆ ಗ್ರಾಚಾರಕ್ಕೆ ಆಗತ್ತೆ. ಹೊಟ್ಟೆಗೆ ಏನೋ ಕೂಳ್ ತಿನ್ನಕ್ಕೆ ಬಿಡ್ತಾರೋ ಬಿಡಲ್ಲ, ಈ ಜನಗಳ ಕಾಟ ಸಾಕಾಗೋಗ್ಬಿಟ್ಟತೆ. ಯಾರವರು ಬರ್ರಿ, ಐದಿನಿ ಒಳಗೆ. ನೀವೇ ಏನಲ್ಲ ಹಿಂಗ್ ಜೊತೆ ಬಂದ್ಬಿಟ್ಟಿದ್ದೀರಾ? ಏನ್ ಸಮಾಚಾರ? ಏ ಬರ್ರಿ ಬರ್ರಿ, ಕುತ್ಕೊ ಬರ್ರಿ.
ಕಣೆ, ಒಳಗೆ ಸೇರ್ಕೊಂಡು ಏನು ಮಟ್ಟಿಡ್ತಿದ್ದೇನೆ. ನಾವು ಬರ್ತಾಳ ಆಗ ಬರ್ತಾಳೆ ಈಗ ಬರ್ತಾಳ ಅಂತ ಅಲ್ಲೇ ನೋಡಿದ್ವಿ ಅವ. ವಿಶಾಲಕ್ಕನ ಮನೆ ಹತ್ರ ನೀನು ಬರಲೇ ಇಲ್ಲ, ಅದಕ್ಕೆ ನಿನ್ನೆ ಹುಡುಕಿ ನಿಮ್ಮ ಮನೆ ಹತ್ರನೇ ಬಂದ್ವಿ. ನೀನು ನೋಡಿದ್ರೆ ಇಲ್ಲೇ ಇದ್ದಿ ಮನೆಗೆ. ಈ ಅಮ್ಮ ಯಾರಂತ ಗೊತ್ತಾಗ್ಲಿಲ್ಲ ನನಗೆ. ಅಕ್ಕ, ಯಾರು ನೀವು? ನಮ್ಮ ಹೆಸರು ಮುಬೀನಾ ಅಂತ. ನಾವು ಈ ಊರಿಗೆ ಹೊಸ್ತಾ ಬಂದಿದ್ದೀವಿ ಅಕ್ಕ. ಅವತ್ತು ವಿಶಾಲಕ್ಕ ಅವರು ಪರಿಚಯ ಆಗಿದ್ರು ನನಗೆ. ನೀವು ಯಾರಂತ ಗೊತ್ತಾಗಲಿಲ್ಲ. ಇವರು ಲೋಲಕ್ಕ ಹೇಳ್ತಾ ಇದ್ರು ನಮ್ಮ ಗೆಳತಿಯರದಾರಂತ, ಅವ್ರು ನೀವೇ ಅನ್ಸುತ್ತೆ ಅಲ್ವಾ ಅಕ್ಕ? ಹೌದೇನು? ಸರಿ ಸರಿ ಅಕ್ಕ. ಆಯ್ತು, ನಾವು ಅತ್ಲಾಗೇನು ಬಂದಲ್ಲ ನಮ್ಮ ಮನೆ ಕಡೆ. ಎಲ್ಲಿರೋದು ಮನೆ ನಮಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ವಿಶಾಲಕ್ಕಗಾರೆ ಪರಿಚಯ ಆಗಿದ್ದೇನು? ಸರಿ ತಗೊಳ ಮಾತು.
ಅದಿರ್ಲಿ ಜಲ್ದಕ್ಕ, ಏನು ಅಲ್ರಿ ಹಿಂಗ್ ಜೊತೆ ಬಂದಿದ್ರೆ ಏನ್ ಸಮಾಚಾರ ಅಂತ ಗೊತ್ತಾಗ್ಲಿಲ್ಲಪ್ಪ. ನನ್ನನ್ನ ಯಾಕೆ ಕಾಯ್ತಿದ್ರಿ ನೀವು?
ಏನಿಲ್ಲ ಕಣೆ, ಎಲ್ಲರಿಗೆ ಸಾಯಂಕಾಲ ಮಠಕ್ಕೆ ಹೊರಟಿದ್ವಿ, ನೀನು ಬರ್ತೀಯನಂತ ಕರೆದ್ವು ಅವ. ಬಾರೆ ಹೋಗ್ ಬರೋಣ, ಮನೆಗಿದ್ದಿದ್ದು ಸಾಕಾಗೋಗೈತೆ. ಬೆಳಗ್ಗೆ ಹೊತ್ತೋಗೋಣ ಅಂದ್ರೆ ಮನೆ ಕೆಲ್ಸ ಇರ್ತವೆ, ಇತ್ಲಾಗ ಬಿಸಿಲು ಬೇರೆ, ಅದಕ್ಕೆ ಎಲ್ಲೂ ಹೋಗೋಕ್ಕಾಗ್ಲಿಲ್ಲ. ಈಗ ಸಾಯಂಕಾಲ ಆದ್ರೆ ತಂಪಿರ್ತತೆ, ಬಾ ಹಿಂಗೆ ಅಡ್ಡಾಡ್ಕೊಂಡ್ ಬರೋಣ. ಅದೇನು ಕೆಲ್ಸ ಇದ್ರೂ ಜಲ್ದಿ ಜಲ್ದಿ ಮುಗಿಸ್ಯ ಒಂದು 4:30 5 ಗಂಟೆ ಅಷ್ಟೊತ್ತಿಗೆ ಹೋಗಿ ಬರೋಣ್ರಿ.
ಹೌದೇನು? ಸರಿ ತಗಂಗಾರೆ. ಜಲ್ದಿ ರೆಡಿಯಾಗಿ ಮನೆಯದೆಲ್ಲ ಕೆಲಸ ಆಗೈತಾಲೆ. ಸಾಯಂಕಾಲಕ್ಕೂ ಒಂದ್ ಸ್ವಲ್ಪ ಸಾರು, ಅನ್ನ, ಮುದ್ದೆ ಅದನ್ನೆಲ್ಲ ಮಾಡಿ ಹಾಟ್ ಬಾಕ್ಸಿಗೆ ಹಾಕಿಟ್ಟು ಬರ್ತೀನಿ. ನಾನು ಮನೆಗಿದ್ದಿದ್ದು ಸಾಕಾಗಿತ್ತು. ನಡ್ರತ್ಲಾಗ ಹೋಗೋಣ ಬರೋಣ, ಸ್ವಲ್ಪ ಮೈಂಡು ಫ್ರೆಶ್ ಅನ್ನ ಆಕತ್ತತ್ಲಾಗ. ಒಳಗಿದ್ದಿದ್ದು ನನಗೂ ಬೇಜಾರಾಗ್ಬಿಟ್ಟಿತ್ತು. ಹೋಗ್ಬರ ನಡೀರಿ ಎಲ್ಲರೂ.
ಅಯ್ಯೋ, ನೀವು ನಮ್ಮನ್ನೇ ಕರೀತಾ ಇಲ್ಲ, ನಾನು ಬರ್ತೀನಿ ನಿಮ್ಮ ಜೊತೆಗೆ. ನಮ್ಮ ಯಜಮಾನ್ರಿಗೆ ಹೇಳ್ಬಿಟ್ಟು. ನಾನು ಇಲ್ಲಿರೋ ಪ್ಲೇಸು ಯಾವೂ ನೋಡಿಲ್ಲಪ್ಪ, ನೀವೇ ಹೋಗ್ತಿದ್ದೀರಾ ಬರೀ ನಿಮ್ಮ ಫ್ರೆಂಡ್ಸ್ ಅಷ್ಟೇ. ನಾನು ನಿಮ್ಮ ಫ್ರೆಂಡ್ ಅಂತ ಹೇಳಿದ್ನಲ್ಲ ಅವತ್ತು ವಿಶಾಲಕ್ಕ ನಿಮಗೆ, ನನ್ನನ್ನೇ ಬಿಟ್ಟು ಹೋಗ್ತೀರಾ?
ಅಯ್ಯೋ, ಹಂಗೇನಿಲ್ಲ ಕಣೆ ಮುಬಿನಾ, ನೀನೇನು ಹಂಗೆ ಅಂದ್ಕೊಂಬೇಡ. ನಾವು ಒಂದು ಸರಿ ಫ್ರೆಂಡ್ಸ್ ಆದ್ವಿ ಅಂದ್ರೆ ನಾವು ಫ್ರೆಂಡ್ಗಳೇ. ನೀನೇನು ತಲೆ ಕೆಡ್ಸ್ಕೊಂಬೇಡ. ಅವಳಿಗೆ ಹೇಳ್ತಿದ್ನಲ್ಲ, ನಿನ್ನಗೂ ಹೇಳೋಣ ಅಂದ್ಕೊಂಡೆ, ಅಷ್ಟೊತ್ತಿ ನೀನೇ ಕೇಳ್ದೆ. ನೀನೇನು ಹಂಗೆ ಅಂದ್ಕೊಳಕ್ ಹೋಗ್ಬೇಡ, ಬಾ ಸಾಯಂಕಾಲಕ್ಕೆ ಜಲ್ದಿ. ಅದೇನು ನಿನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿರು. ರೆಡಿಯಾಗಿ ಲೋಲಾಕ್ಷಿ ಮನೆ ಹತ್ರ ಬಾ. ಲೋಲಾಕ್ಷಿ ನಮ್ಮ ಮನೆ ಹತ್ರ ಕರ್ಕೊಂಬರ್ತಾಳೆ. ಎಲ್ಲರೂ ಸೇರಿ ಜೊತೆಗೆ ಹೋಗಿ ಬಂದ್ರಾತು.
ಎಲ್ಲರೂ ನಿಂತ್ಕೊಂಡೆ ಮಾತಾಡ್ತಾ ಇದೀರವ, ಕುತ್ಕೊಂಬಾರ್ದೆ? ಟೀ ಏನ ಕಾಸ್ ನೀವು ಸುರು. ಏ ತೆಗಿಯಲೆ ಒಳ್ ನೋಡು. ಈ ಬಿಸ್ಲಾಗ ಟೀ ಯಾರು ಕುಡಿತಿದ್ದಾರು? ಸಾಕಾಗೋಗೈತೆ ಟೀ ಕುಡಿ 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 ಅಂತ. ಏನೋ ಒಂಚೂರು ಜ್ಯೂಸ ಪಾಸ ಮಾಡೋಗ, ಕುಡಿತೀವಿ. ನಿಂಬೆಹಣ್ಣು ಸಕ್ಕರೆ ಇದ್ರೆ ನಿಂಬೆಹಣ್ಣಿನ ಜ್ಯೂಸ ಮಾಡೋಗಿ. ಇವಳಂತೇಳು ಏನನ ಮನೆ ಬಂದರಿಗೆ ಮಾಡ್ಕೊಡಕ್ಕೂ ಗಳಾಡ್ತಿರ್ತಾಳೆ. ಗಂಗ ಟೀ ಕುಡಿ ಅಂದೆ, ನಮಗೆ ಟೀ ಬೇಡ, ಹೋಗಿ ಜ್ಯೂಸ್ ಮಾಡು.
ಅದೇನ್ ಜಲ್ದಕ್ಕ ಹಂಗಂದ್ಬಿಟ್ಟೆ ನೀನು? ತೀರ ಬಿಡು, ನಾನೇ ನಾನಾಡಿ ಚುಗ್ಗಿ ಅಲ್ಲಿ ಹೇಳು. ನಾವು ಬಂದರ್ಗೆ ಹೋದರ್ಗೆ ಎಲ್ಲ ನೋಡಿ ಕಳಿಸ್ತೀವಿ. ಕುತ್ಕೊಂಬರ್ರಿ ಎಲ್ಲರೂ, ಜಲ್ದಿ ಜ್ಯೂಸ್ ಮಾಡ್ಕೊಂಡ್ ತಗೊಂಬರ್ತೀನಿ.
ಯಾಕೆ ನಮ್ಮವ್ವ ಇತ್ಲಾಗ ಬರ್ತದಾಳೆ? ಎಂದು ಬರಲ್ದಳು, ನಮ್ಮ ಮನೆ ಕಡೆಗೆ ಬರ್ತದಾಳೆ. ಯಾಕೆ ಹುಡುಗಿ ಅಂಚಿಟಮ್ಮ ಇಲ್ಲಿ ಕೂತ್ಬಿಟ್ಟಿದ್ದೀವಿ ಒಬ್ಳೆ? ಎಲ್ಲಿ ಹುಡುಗರು ಕಾಣಂಗಿಲ್ಲ. ಎಲ್ಲ ಇಲ್ಲ ಹೋಗಿದ್ದಾವೆ, ಆಡಕ್ಕೋ ಪಾಡಕ್ಕೋ ಹೋಗಿರ್ಬೇಕು. ಅವಳು ಕಟ್ಗೆ ತರತ್ನಿ ಅಂತ ಹೋಗಿದ್ಲು. ಏನು ಮಾಡ, ನಾನು ಸುಮ್ಮನೆ ಹಿಂಗೆ ಕುತ್ಕೊಂಡಿದ್ದೆ. ಹೌದೇನಾ? ಏನು ಅಡುಗೆ ಮಾಡಿದ್ದೆ? ಮನೆ ಕಡೆಗೆ ಬರಲೇ ಇಲ್ಲ ಅಲ್ಲಿ. ಇನ್ಯಾತದ ಮಾಡ ನಾನು ಅಡುಗೆ? ಅದೇ ಚಿತ್ರಾನ್ನ ಬೇಯಿಸಿಟ್ಟಿದ್ದೆ. ನೀನೇ ಬರಲ್ಲ ಮನೆ ಕಡೆಗೆ. ಮಗಳು ಹೆಂಗೆ ಸತ್ತದಳೋ ಬದುಕಿದಳೋ ಮೊಮ್ಮಕ್ಳು ಹೆಂಗದಾರೋ ಅಂತ ನೀನೇನು ಎದ್ದು ಬಿದ್ದೆ ಅಂತ ನೋಡಕ್ಕೆ ಬರ್ತೀಯೆ? ಇನ್ಯಾಕೆ ಬರಲ್ಲ ನಿಮ್ಮ ಮನೆಗೆ? ಅದೇನೇ ಹುಡುಗಿ ಹಂಗೆ ಮಾತಾಡ್ತೀಯ? ನಿನಗೇನು ಹೇಳೋದು ಕಷ್ಟ ಬಿಡವ ನಾನು. ಏನೋ ಒಂದು ತುಟಿ ಮಿಸ್ಕಂಗಿಲ್ಲ, ತುಟಿ ತುಟಿ ಒಂದ್ಲದಂಗೆ ಮಾತಾಡ್ಬಿಡ್ತೀನಿ ನೋಡಿ ನೀನಂತ. ತಾಯಿಯನ್ನೋ ಬೆಲೆ ಇಲ್ಲ, ತಂದೆ ಅನ್ನೋ ಬೆಲೆ ಇಲ್ಲ ನಿನಗೆ, ಹಂಗೆ ಮಾತಾಡ್ತೀಯ. ಏ, ನಾನು ಮಂಗಳಮ್ಮರೂರಿಗೆ ಹೊಲ್ಟಿನ ಕಣಿ. ಹುಡುಗರು ಕಳಿಸು, ಹೆಂಗಿದ್ರು ಸ್ಕೂಲ್ ಅದ, ರಜೆ ಇದ್ದಾವೆ, ಜೊತೆ ಕರ್ಕೊಂಡೋಗಿ ಬರ್ತೀನಿ. ನಾನೇ ಕಳ್ಸೋಣ ಅಂತ ದೌಲತ್ ರಾಣಿ ಮನೆಗೆ? ನನ್ನ ಮಕ್ಳಿಗೇನು ಗೊತ್ತಿಲ್ಲ ಅಂತ ಕಳ್ಸನೆ? ಹೋಗಂಗಿದ್ರೆ ನೀನು ಹೋಗು, ನಿನ್ನ ಮಗಳು ನಿನ್ನ ಮೊಮ್ಮಕ್ಕಳು ನೋಡಕ್ಕೆ ಹೋಗ್ತೀಯ. ನನ್ನ ಮಕ್ಕಳನ್ನೇ ಕಳ್ಸ? ನಾನು ಕಳ್ಸಲ್ಲ ನಾನು. ಅದೇನೇ ಹಂಗಂತೀಯ?
ಅವಳೇನು ದೌಲತ್ ಮಾಡಿದ್ದಾಳೆ? ಅವಳು ಫೋನ್ ಮಾಡಿದ್ಲೆ ಹೇಳು, ನಾನು ಮಾಡಿದ್ದೆ. ನಾನು ಹುಡುಗ್ರು ಹಿಂಗೆ ಬರ್ತೀವಿ ಕಣಮ್ಮ ಅಂದದಕ್ಕೆ, ಅಯ್ಯೋ ಕರ್ಕೊಂಬರವ, ಅದಕ್ಕೆ ಏನಂತ ಅಂದದಾಳೆ ನನ್ನ ಮಗಳು. ನೀನೇ ನೋಡೆ, ಅಕ್ಕ ಅನ್ನೋದೊಂದು ಮನೋಭಾವನೆ ಇಲ್ಲ ಅಲ್ಲಿ, ಹಂಗೆ ಮಾತಾಡ್ತೀಯ. ಏ, ಅವಳು ನಿನ್ಕಿಂತ ದೊಡ್ಡವಳ ಕಣೆ, ಸ್ವಲ್ಪ ಮರ್ಯಾದೆ ಕೊಟ್ಟು ನೀಟಾಗಿ ಮಾತಾಡು. ಅಕ್ಕ ತಂಗಿಯರಂದ್ರೆ ಎಲ್ಲರೂ ಹೊಂದ್ಕೊಂಡು ಹೋಗ್ತಾರವ. ಎಲ್ಲರೂ ಹೊಂದ್ಕೊಂಡ್ರೆ ನೀನು ಹೊಂದ್ಕೊಳಲ್ಲ ಅಲ್ಲಿ. ಏ, ಅದು ಹೆಂಗೆ ಹುಟ್ಟಿದ್ದೇನೋ ನನ್ನ ಹೊಟ್ಟೆಗೆ, ನನಗೊಂದು ತಿಳಿವಲ್. ನಾನಂತೂ ಕಾಗೆ ನನ್ನ ಬಳಗ, ಗೂಗೆ ನನ್ನ ಬಳಗ ಅಂತ ಎಲ್ಲರ ಜೊತೆಗೂ ನಾವು ಒಂದವರು ಆಡ್ದವ್ರು ಎಲ್ಲರೂ ನಮ್ಮರೇ ಅಂತ ಅನುಸರಿಸ್ಕೊಂಡು ಹೋಗ್ತೀನಿ. ನೀನೈತಿ, ನೀನು ಯಾರನ್ನೂ ಸೇರಲ್ಲ ನೋಡಿ. ಏನೇ ಅಕ್ಕ, ಮಗಳ ಮನೆ ಹತ್ರ ಅಪರೂಪಕ್ಕೆ ಬಂದ್ಬಿಟ್ಟಿಯಾ? ಏನಂಜನಮ್ಮ, ಈ ಮನೆಗೆ ಬಂದೈತ್ರಿ ಈಗ? ಅಲ್ಲಿಲ್ಲೇ ಮೊದ್ಲಿದ್ರಲ್ಲ ಅಲ್ಲಿ. ಅಯ್ಯ ಇಲ್ಲ ಕಣ ತಿಪ್ಪಕ್ಕ, ನಮ್ಮಂಥ ದಿಕ್ಕು ದೇಶ ಇಲ್ದರಿಗೆ ದೇವ್ರು ಎಲ್ಲ ಒಂದು ಕಡೆ ನೆರಳು ಕೊಟ್ಟಿರ್ತಾನೆ. ಏನು ಮಾಡೋದು, ನಾವೆಲ್ಲ ಪಡ್ಕೊಂಬಂದಿರ್ಬೇಕಲ್ಲ. ನನಗಂತ ಯೋಗ ಇಲ್ಲ. ಅದೇ ಆತ ದನ ಕೊಟ್ಟಿಗೆ ಥರದ್ದು ಕೊಟ್ಟೋದ್ರು, ಅದು ಕೊಡೋನೋ ಬೇಡ ಅಂತ ನನ್ನನ್ನು ನನ್ನ ಮಕ್ಕಳನ್ನೆಲ್ಲ ಹೊರಗೆ ದಬ್ಬಿ ಕೊಟ್ಟಿದ್ರು ಅಂತ ಆದ್ರಾಗಿದ್ದೆ. ಮೊನ್ನೆ ಬೇರೆ ಒಂದು 2 ದಿನ ಮಳೆ ಬಂದದಕ್ಕೆ ಎಲ್ಲ ಸೋರದು. ಹೆಂಗ ಪುಣ್ಯಾತ್ಮಿ ಆಕಿ ಈಕೆ ಯಾರವಾಕಿ ಹೋಗ್ಬಕ್ಕ ಇದ್ದಾಳೆ. ಅವಕ್ಕ ಪಾಪ ಎಲ್ಲ ಪೇಟೆಗಿದ್ದಾಳಂತೆ. ಈ ಮನೆ ಹಂಗೆ ಖಾಲಿ ಇತ್ತು, ನಾನು ಅಲ್ಲೆಲ್ಲ ಸಿಕ್ಕಿದ್ಲು. ಸಿಕ್ಕಾಗ ಕೇಳಿದೆ, ಅಕ್ಕ ಹಿಂಗೆ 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 ಅಕ್ಕ ನನ್ನ ಜೀವನ ಅಂತ. ಅವದಕ್ಕೆ ಅಯ್ಯೋ ಹೋಗವ್ವ, ನನ್ನ ಮನೆ ಹಂಗೆ ಖಾಲಿ ಬಿದ್ದತ್ತೆ, ಎಲ್ಲ ಕ್ಲೀನ್ ಮಾಡ್ಕೊಂಡಿರು ಅಂತೇಳಿ ಹಂಗೆ ಬೀಗ ಕೊಟ್ಬಿಟ್ಲು. ಗೊತ್ತೇ, ಹೊರಗ್ನವ್ರು ಎಷ್ಟೋ ಉತ್ತಮ ಕಣೆ ತಿಪ್ಪಕ್ಕ. ಹ್ಞೂ, ನಮ್ಮವ್ರು ನಮಗೆ ಆಗಲ್ಲ ಕಣೆ. ಅಲ್ಲಿ ನೋಡಿ ತಿಪ್ಪವ, ಹೆಂಗೆ ಮಾತಾಡ್ತಾಳೆ ನೋಡಿ. ಅಯ್ಯೋ ದೇವ್ರೆ ಪರಮಾತ್ಮ, ನಮ್ಮನೆ ಎಂಥದಿತ್ತ ಅಂಥದ್ದು ಕೊಟ್ಟವವ. ಅದು ದನ ಕೊಟ್ಟಿಗೆ ಅದು ಇದು ಅಂದರೆ ಹೆಂಗೆ ಬಾಡಿಗೆ ಬಂಕ ಇಲ್ದಂಗಿದ್ಲೆ. ಈ ಮನೆ ಹಾಕಿ ಏನು ಪುಕ್ಷಟೆ ಕೊಟ್ಟಲ್ ಕಣವ, ತಿಂಗ್ಳಿಗೆ 500 ರೂಪಾಯಿ ಅಂತೆ ಬಾಡಿಗೆ. ನೋಡಿ ಹೆಂಗೆ ಮಾತಾಡ್ತಾಳೆ, ಒಂಚೂರು ಬೆಲೆ ಕೊಡಲ್ಲೇ ಇವಳು. ಇವಳಿಗೆ ಏನೇ ಮಾಡು, ಏನೇ ತಂದಿಡು, ಕುತ್ತಿಗೆ ಮಟ್ಟ ತಂದು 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 ಹಾಕಿದ್ರೂ ಇವಳಿಗೆ ತೃಪ್ತಿನೇ ಇಲ್ಲ ಕಣೆ ತಿಪ್ಪವ್ವ. ನಾನು ಏನು ಮಾಡೋಣ ಹೇಳಿ, ಎತ್ಲಾಗ ಸಾಯನ. ಇನ್ನು ಮದುವೆ ಆಗ್ಲದ ಹುಡುಗಿಯರಿದ್ದಾರೆ. ಮೊನ್ನೆ ಯಾವುದೋ ಒಂದು ಗಂಡು ಬಂದು ಹೋಗಿತ್ತು. ಆ ಹುಡುಗಿಯರ್ದು ಮದುವೆ ಮಾಡೋನು, ಇವಳ್ದು ನೋಡೋನು, ನಾನು ಎತ್ತಗಂತ ಬಡ್ದಾಡೋಣ ಹೇಳಿ. ನಾವಿಬ್ಬರು ವಯಸ್ಸಾದ ತಂದೆ ತಾಯಿಗಳದು ಯಾರು ಏನು ಯೋಚನೆ ಮಾಡಲ್ಲ ತಿಪ್ಪವ್ವ. ನಮ್ದು ಏನು ಹಣೆ ಬರೋನೋ ಏನೋ, ಸಾಕಾಗಿ ಹೋಗ್ಬಿಟ್ಟೈತೆ ನನಗಂತೂ. ಈಗ ನಾನು ದೊಡ್ಡ ಮಗಳು ಬಾರವ, ಒಂದೆರಡು ದಿನ ಊರಾಗಿದ್ದು ಬರುವಂತೆ ಅಂತ ಫೋನ್ ಹಚ್ಚಿದ್ಲವ. ಅದಕ್ಕೆ ಹುಡುಗರನ್ನು ಕರ್ಕೊಂಡು ಹೋಗೋಣ, ಹೆಂಗೋ ರಜೆ ಐತೆ ಅಂತ ಕರಿಯಕ್ಕೆ ಬಂದರೆ, ನಾನು ಯಾಕೆ ಕಳಿಸ್ಬೇಕು ಅಂತಾಳ ಮನೆಗೆ ಇಂತಾಳ ಮನೆಗೆ ಅಂತ ಬಾಯಿ ಬಂದಂಗೆ ಮಾತಾಡ್ತಾಳೆ. ಇಂಥವ್ರಿಗೆ ಏನು ಹೇಳ್ಬೇಕು ಹೇಳತ್ತಿಪ್ಪವ. ಕಣೆ ಅಂಜಿನಮ್ಮ, ಪಾಪ ನಿಮ್ಮ ಅಪ್ಪ ನಿಮ್ಮ ಅವ್ವನ ಮಕ ನೋಡ್ಬೇಕವ ವಯಸ್ಸಾದಾರ್ದು. ನಿಂದೇ ನೀನು ಹೇಳಿದ್ರೆ ಹೆಂಗೆ? ಹೋಗ್ಲಿ ಬಿಡಿ, ಆಗಿದ್ದಾಕತ್ತೆ, ಕಳ್ಸು ಹುಡುಗರ್ನಂತೆ. 4 ದಿನ ಅವ್ರು ದೊಡ್ಡವರ ಊರಾಗ ಇದ್ದು ಬರ್ತಾರೆ, ನೀನು ಯಾಕೆ ಹಂಗೆ ಮಾಡ್ತೀಯ?